ಅಡಿಕೆ ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಈ ರೀತಿ ಇದೆ. ರಾಶಿ ಅಡಿಕೆ ಐವತ್ತ್ಮೂರು ಸಾವಿರದ ಎರಡು ನೂರ ತೊಂಬತ್ತೆಂಟರಿಂದ ಐವತ್ತಾರು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ನಾಲ್ಕು. ಬೆಟ್ಟೆ ಅಡಿಕೆ ನಲವತ್ತೆರಡು ಸಾವಿರದ ಎರಡು ನೂರ ಐವತ್ತರಿಂದ ಐವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಮುನ್ನೂರ ಅರವತ್ತೊಂಬತ್ತು. ಕೊಳೆ ಅಡಿಕೆ ಮೂವತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ಹದಿನಾರು. ಕೆತ್ತುಬೆಟ್ಟೆ ಇಪ್ಪತ್ತೈದು ಸಾವಿರದ ಒಂಬೈನೂರರಿಂದ ಮೂವತ್ತೆಂಟು ಸಾವಿರದ ಹದಿನೆಂಟು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಹದಿನೇಳು. ಚಾಲಿ ಅಡಿಕೆ ನಲವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತರಿಂದ ನಲವತ್ತೊಂಬತ್ತು ಸಾವಿರದ ನೂರ ಒಂದು, ಸರಾಸರಿ ನಲವತ್ತೇಳು ಸಾವಿರದ ಎರಡು ನೂರ ನಲವತ್ತೊಂಬತ್ತು. ಹಳೆ ಚಾಲಿ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತು ಸಾವಿರದ ಏಳ್ನೂರು. ಬೆಳೆಗೋಟು ಇಪ್ಪತ್ತ್ಮೂರು ಸಾವಿರದ ಏಳ್ನೂರರಿಂದ ನಲವತ್ತ್ಮೂರು ಸಾವಿರದ ಐದುನೂರ ಒಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಎರಡು ನೂರು. ಚಾಲಿ ಕೆಂಪು ಇಪ್ಪತ್ತೈದು ಸಾವಿರದ ಇಪ್ಪತ್ತೊಂಬತ್ತರಿಂದ ನಲವತ್ತೈದು ಸಾವಿರದ ಎರಡು ನೂರ ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಆರುನೂರ ಹದಿನೇಳು. ಕೋಕಾ ಅಡಿಕೆ ಹದಿನಾರು ಸಾವಿರದ ನೂರ ಎಪ್ಪತ್ತೊಂಬತ್ತರಿಂದ ಮೂವತ್ತ್ಮೂರು ಸಾವಿರದ ನೂರ ಅರವತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಐವತ್ತೈದು. ಕಾಳುಮೆಣಸು ಅರವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಎಪ್ಪತ್ತೊಂದು ಸಾವಿರದ ಎರಡು ನೂರ ಅರವತ್ತೊಂಬತ್ತು, ಸರಾಸರಿ ಅರವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೈದು. ಬೆಳೆ ಕಾಳುಮೆಣಸು ವೈಟ್ ಪೆಪ್ಪರ್ ತೊಂಬತ್ತು ಸಾವಿರದ ಅರವತ್ತೊಂಬತ್ತರಿಂದ ತೊಂಬತ್ತು ಸಾವಿರದ ಅರವತ್ತೊಂಬತ್ತರವರೆಗೆ. ಟಿ ಎಮ್ ಎಸ್ ಸಿರ್ಸಿಯಲ್ಲಿ ರಾಶಿ ಅಡಿಕೆ ನಲವತ್ತೆಂಟು ಸಾವಿರದ ಎಂಟುನೂರ ಒಂಬತ್ತರಿಂದ ಐವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತಾರು. ಬೆಟ್ಟೆ ಅಡಿಕೆ ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತೊಂದರಿಂದ ಐವತ್ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಏಳ್ನೂರ ಹದಿನೈದು. ಚಾಲಿ ಅಡಿಕೆ ನಲವತ್ತೆರಡು ಸಾವಿರದ ಆರುನೂರರಿಂದ ನಲವತ್ತೊಂಬತ್ತು ಸಾವಿರದ ನೂರ ಹತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಎರಡು ನೂರ ಮೂವತ್ತೇಳು. ಕೆತ್ತುಬೆಟ್ಟೆ ಹನ್ನೆರಡು ಸಾವಿರದ ನೂರ ಒಂದರಿಂದ ಮೂವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೆರಡು ಸಾವಿರದ ಏಳ್ನೂರ ಐವತ್ತೆರಡು. ಬೆಳೆಗೋಟು ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಆರುನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ಮೂವತ್ತೊಂದು. ಚಾಲಿ ಕೆಂಪು ಇಪ್ಪತ್ತೆರಡು ಸಾವಿರದ ನೂರ ಎಂಟರಿಂದ ನಲವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟು, ಸರಾಸರಿ ಮೂವತ್ತೇಳು ಸಾವಿರದ ನಾಲ್ಕುನೂರ ಮೂವತ್ತೈದು. ಹಳೆಯ ಚಾಲಿ ಐವತ್ತು ಸಾವಿರದ ಒಂದರಿಂದ ಐವತ್ತೊಂದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಐವತ್ತು ಸಾವಿರದ ಐದುನೂರ ಐವತ್ತು. ಟಿ ಎಸ್ ಎಸ್ ಸಿದ್ದಾಪುರ ಅಡಿಕೆ ರೇಟು ರಾಶಿ ಅಡಿಕೆ ನಲವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೈದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಐವತ್ತ್ಮೂರು ಸಾವಿರದ ಎರಡು ನೂರ ಇಪ್ಪತ್ತ್ಮೂರು. ಚಾಲಿ ಅಡಿಕೆ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಹತ್ತೊಂಬತ್ತು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತೆರಡು. ಇನ್ನು ಹಸಿ ಅಡಿಕೆ ದರ ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಹೀಗಿದೆ.
ಗೋಟಡಿಕೆ ಎಂಟು ಸಾವಿರದ ಒಂಬೈನೂರ ಎಂಬತ್ತರಿಂದ ಒಂಬತ್ತು ಸಾವಿರದ ತೊಂಬತ್ತೈದು. ತೆರೆ ಅಡಿಕೆ ಗೋಟು ಎಂಟು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಎಂಟು ಸಾವಿರದ ಒಂಬೈನೂರ ಐವತ್ತು. ಹಸಿ ಅಡಿಕೆ ಆರು ಸಾವಿರದ ಐದುನೂರ ಎಪ್ಪತ್ತೈದರಿಂದ ಆರು ಸಾವಿರದ ಐದುನೂರ ಎಪ್ಪತ್ತೇಳು. ತೆರೆ ಅಡಿಕೆ ಹಸಿರು ಆರು ಸಾವಿರದ ಐದುನೂರ ಒಂಬತ್ತರಿಂದ ಏಳು ಸಾವಿರದ ಒಂದು ನೂರ ಎಂಬತ್ತೆಂಟು. ಸಿಪ್ಪೆ ಅಡಿಕೆ ಎರಡು ಇಪ್ಪತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೊಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಸಿಪ್ಪೆ ಅಡಿಕೆ ಸೆಕೆಂಡು ಏಳು ಸಾವಿರದ ನಾಲ್ಕುನೂರ ಹನ್ನೊಂದರಿಂದ ಎಂಟು ಸಾವಿರದ ನೂರ ಹನ್ನೊಂದು. ಹಸಿ ಕಾಳುಮೆಣಸು ಇಪ್ಪತ್ತ್ಮೂರು ಸಾವಿರದ ನೂರ ಐವತ್ತರಿಂದ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರು. ಇನ್ನು ಟಿ ಎಮ್ ಎಸ್ಸಲ್ಲಿ ಹಸಿ ಅಡಿಕೆ ಕೊನೆ ಏಳು ಸಾವಿರದ ತೊಂಬತ್ತೊಂಬತ್ತರಿಂದ ಏಳು ಸಾವಿರದ ತೊಂಬತ್ತೊಂಬತ್ತು. ಹಸಿ ಅಡಿಕೆ ತೆರೆ ಅಡಿಕೆ ಆರು ಸಾವಿರದ ಆರುನೂರ ಒಂದರಿಂದ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೈದು. ಗೋಟಡಿಕೆ ಕೊನೆ ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂದರಿಂದ ಒಂಬತ್ತು ಸಾವಿರದ ಎಂಟುನೂರ ಹತ್ತೊಂಬತ್ತು. ಗೋಟಡಿಕೆ ತೆರೆ ಅಡಿಕೆ ಒಂಬತ್ತು ಸಾವಿರದ ಏಳ್ನೂರ ನಲವತ್ತೊಂದರಿಂದ ಒಂಬತ್ತು ಸಾವಿರದ ಎಂಟುನೂರ ಐದು. ಸಿಪ್ಪೆ ಚಾಲಿ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತ್ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು. ಬಾಳೆಕಾಯಿ ದರ ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಹೀಗಿದೆ. ಮಿಟ್ಲೆ ಬಾಳೆ ಒಂದು ಸಾವಿರದ ಅರವತ್ತರಿಂದ ಐದು ಸಾವಿರದ ಎರಡು ನೂರರವರೆಗೆ. ಕರಿಬಾಳೆ ಒಂದು ಸಾವಿರದ ಅರವತ್ತರಿಂದ ಮೂರು ಸಾವಿರದ ಒಂದುನೂರ ಅರವತ್ತು ಪ್ರತಿ ಕ್ವಿಂಟಲ್ಗೆ ಸಿರ್ಸಿ ಟಿ ಎಸ್ ಎಸ್ಸಲ್ಲಿ. ಸ್ಥಳೀಯವಾಗಿ ಸಿರ್ಸಿ ಅಡಿಕೆ ಮಾರ್ಕೆಟ್ ರೇಟನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.